ಎದಕ್ ರೊಕ್ಕ ಇದ್ದಿದ್ದಲ್ಲ? ತಡ್ರಿ, ಯಾಕೆ ವಟ ವಟ ಅಂತೀರಿ?
ಇವ್ರು ನೋಡ್ಕೋಬೇಡ್ರಿ ಫೋಟೋ, ಇವ್ರು ಹೊಡಿಬೇಡ್ರಿ ಫೋಟೋ.
ಮತ್ತು
ನಾವೇ ಕಾಮಿಡಿ ಮಾಡಿದ್ರಿ ಬರೀ. ನಾವ್ ಇವ್ರ ಫೋಟೋ ಹೊಡೆಯಲ್ಲ ಅದಕ್ಕೆ ಅಲ್ಲ.
ಹ್ಞೂ, ಹೋರಿ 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 ಹೋರಿ. ಹಾಂ,
ಅವರು ಹೊಲಕ್ಕೆ ಹೋಗ್ಯಾರ ಏ ಮಾಡಕ್ಕೆ. ಅವರು ಹೋಗೋ ಟೈಮ್ನಾಗ ಅಲ್ಲಿ ಅವರು ನಾಯಿ ಅದ ಒಂದೆರಡು, ಆ ನಾಯಿ ಅವು ಒದ್ರಕತ್ತೇವ ಅವ್ ನೋಡಿ ಇವ ಕಡ್ಲಿಕಾಯಿ ಕೇಳಕತ್ತೇನ. ಮತ್ತು ಅವ್ರು ಆಮೇಲಿಂದ ಅವರು ಆಯ್ದು ಎಲ್ಲ ಸಾಮಾನು ಇರ್ತಾವ ಅಂತೇಳಿ ಅವರು ಒಬ್ಬರು ತಡವಿಲ್ಲ. ಅವ್ರು ಮತ್ತೊಬ್ರಿಗೆ ಫೋನ್ ಹಚ್ಚಿ ರೌಂಡ್ ಹಿಂಗಾದ ಬರ್ಪ ಇಲ್ಲಿ ಹಳಿ ಮ್ಯಾಗ ಬರಕತ್ತೇನ ಅಂತ ಹೇಳ್ಯಾರ. ಹೇಳಿಂದ ಅವರು ಕೂಡಿ ಹಿಡಿದು ನಮ್ಮ ಹುಡ್ರಿಗೆ ಫೋನ್ ಹಚ್ಚಾರ ಅವ್ರು. ಆಮೇಲಿಂದ ಮನೆ ಹತ್ರ ಹೋಗ್ಯಾನ್ರಿ.
ಯಾವಾಗ ಫೋನ್ ಮಾಡಿದ್ರಿ? ಯಾವಾಗ ಫೋನ್ ಮಾಡಿದ್ರಿ?
ಮುಂಜಾನೆ ಬೆಳಿಗ್ಗೆ 6 ಗಂಟೆಗೆ
ಎಷ್ಟು ಕಿತ್ತಾರ್ರಿ ಅವರು?
ಒಂದು ಚೀಲ ಕಿತ್ತಾರೆ ಅಲ್ಲಿ, ಇನ್ನೂ 2 ಚೀಲ ಖಾಲಿ ಚೀಲ ಅದಾವ ಅಲ್ಲಿ.
ನಿಮ್ಮ ಹೆಸರು ರೀ?
ಗಂಗಪ್ಪ ಹಳ್ಳಿ ರೀ.
ಮುಂಜಾನೆ 6:15 ಒಳಗೆ ರೀ ನಾವು ವಾಕಿಂಗ್ ಮಾಡತ್ತಿದ್ವಿ. ವಾಕಿಂಗ್ ಮಾಡೋ ಹೊತ್ನ್ಯಾಗ ಹಳಿ ಮ್ಯಾಗ ಬರತ್ತಿದ್ದ ರೀ ಚೀಲ ಹಿಡ್ಕೊಂಡು. ನಮ್ಮ ಎರಡು ನಾಯಿ ಅದಾವ ರೀ. ಆ ನಾಯಿ ಒದ್ರತ್ಲಿ ಕಲ್ ತುಂಬ ಹೊಡಕಿತ್ತು. ನಾ ಹೊಳ್ಳಿ ನೋಡಿದೆ. ಹೊಳ್ಳಿ ನೋಡಿ ಕೇಳಿದೆ, ಏನದ ಕೂಡ ಕಡ್ಲಿ ಗಿಡ ರೀ ಅಂತಂದು. ನಾವು ಕಿತ್ಕೊಂಡ್ ಯಾರು ಹೊಲ ಇರಿ ಕಿತ್ಕೊಂಡ್ ಬಂದೀನಿ ರೀ ಅಂತಂದು. ಹೌದು, ನಾನು ಕುಟ್ಟಲ್ಲಿ ಆಯ್ತು ನೀವು ಹೋಗ ಅಂತಂದ್ರಿ. ಮತ್ತು ಬೆಳಗ್ಗೆ ಹೊತ್ನಾಗ ಅವ್ರ ಕೈಯಾಗ ಏನಿದ್ರೆ ಏನು ಮಾಡ್ಬೇಕು ರೀ. ಹಂಗಾಗಿ ನಾವು ಸುಮ್ ಕೈ ಬಿಟ್ರೆ ಮುಂದೆ ಇನ್ನೊಬ್ಬರು ಚೌಡಿ ಬಸ್ ಅನ್ನೋರು ಫೋನ್ ಹಚ್ಚಿದೆ. ಹಳಿ ಮ್ಯಾಗ ಒಬ್ಬ ಮನುಷ್ಯ ಬರತ್ತನ್ರಿ, ಕಡ್ಲಿ ಗಿಡ ಕಿತ್ಕೊಂಡು ಹಿಂಗೆ ಬರ್ರಿ, ನಾ ರೋಡ್ನಾಗ ಅದೀನಿ ಅಂತೇಳಿ ಮುಂದೆ ಅವ್ನು ಹಿಡ್ಕೊಂಡಿ. ಹಿಡ್ಕೊಂಡು ನಿಂತ ನಮ್ಮ ರೈತ್ರಿಗೆ ಕರ್ಸಿದೆ ರೀ. ರೈತ್ರಿಗೆ ಒಪ್ಪಿಸಿ ಅವ್ರ ಕೈಯಾಗ ಕೊಟ್ಟೀನಿ ರೀ.
ಹ್ಮ್
ಅವ್ರು ಏನು ಹೇಳಿದ್ರು ಬಾಯ್ ಬಿಡಾತ್ರಿ. ಇದು ಒಂದು ದಿವಸದ ಸಾವಲ್ರಿ, ದಿನನಿತ್ಯ ಚಾಲೂನ ಇಟ್ಟನ್ರಿ ಅವ.
ಹ್ಮ್
ಎರಡು ಚೀಲ ಅದಾವ್ರಿ.
ಹ್ಮ್ ಒಂದ್ ಚೀಲ ತುಂಬ್ಯಾನ.
ಒಂದು ಚೀಲ ತುಂಬನ್ರಿ, ಇನ್ನೊಂದು ಚೀಲ ಬೆಳಗ್ಗೆ ಆಗೈತಲ್ರಿ, ಕಿತ್ತಿಲ್ಲವ. ಒಂದು ಚೀಲದಾಗ ಅಷ್ಟೇ ಐತಿ.
ಉಳ್ಕಾದಾರ ಸಿಕ್ಕಿಲ್ರಿ?
ಉಳ್ಕೋದವ್ರು ಸಿಕ್ಕಿಲ್ರಿ. ಒಟ್ಟ 3-4 ಮಂದಿ ಇರ್ಬೋದು ಅಂತ ನಮ್ಮ ಅನಿಸಿಕೆ ಐತಿ.
ಹಾಂ, ಯಾವ ಕಡೆ ಓಡೋದ್ರಿ ಅವ್ರು?
ಅವ್ರ ಕೈ ಎಲ್ಲಿ ಓಡೋದ್ರ ಗೊತ್ತಿಲ್ರಿ. ಹಳಿ ಮ್ಯಾಗ ಒಬ್ಬನೇ ಇದ್ದ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಾರ್ತಿಕ್ ಬೆಳದಡಿ.
ಹ್ಮ್.
ಉಳ್ದವ್ರು ಕರೆಸ್ಲಿ ಪಾ, ಫೋನ್ ಹಚ್ಚವ್ರಿಗೆ ನಂಬರ್ ಹೇಳ. ಯಾವಂದ್ರ ಯಾರ್ದಾರ ಒಬ್ರು ನಂಬರ್ ಹೇಳ. ನಿಮ್ಮ ಹುಡ್ದಾಗಿಂದ ನಾ ಒಂದು ನಂಬರ್ ನೋಡಿಲ್ಲ ಹದ್ರಗಿತ್ತಿ ಮಗನ. ನಿಮ್ಮ ತಾಯಿ ಗುಟ್ಟಿ ನಾಯಿ ಗುಟ್ಟಿ ಲೇಡಿಸಿ ಮಗನ ನೀನು.
ನೋಡಿಲ್ಲ, ನಿಂಗೆ ಹೇಳಾಕತ್ತೀನಿ ಸ್ವಚ್ಛದ.
ಅಲ್ಲಿ
ಮೊದಲ ನಂಬರ್ ಇದ್ರು ಕೂಡ ಕರೆಸ್ತಾರ, ಕಳಿಸ್ತಾರ. ಇಲ್ಲ ನೀ ಹೊಟ್ಟೆ ನೀನು.
ನೆನಪಿಲ್ಲ ಅಂತಿಲ್ಲ, ಹುಟ್ಟಿದಾಗ ತಾಯಿ ಹಾಲು ಕುಡ್ದಿವ.
ಅಲ್ಲ, ಇದ್ದಿದ್ದು ಹೇಳ್ಬಿಟ್ಟೆ ಅಂದ್ರೆ ಅವ್ನ್ ಕರೆಸ್ತಾರ, ನಾ ಮಾತಾಡ್ತಾರ, ಹೇಳ್ತಾರ. ಏನ್ ಇದ್ದಿದ್ದು ಒಂದ್ ಇದನ್ನ ಅವ್ರ ಹಚ್ತಾರ, ನಾಳೆ ಮಾಡ್ತಾರಣ್ಣ ಕಣ್ ಕೊಡ್ತಾರ ಅಂತೇಳಿ.
ಸಾರಿ.
ಹೊಡಿದ ಪಾಪ ದೊಡ್ಡ ಇದು ಆಗಲ್ಲ, ಹೊಡೆದ್ರ ಸುಮ್ಮನೆ ಬಡಸ್ಕೊಂತಾನ ಅನ್ನೋದು ಒಂದ ಪ್ರಾಬ್ಲಮ್. ನೀವು ನಿಂದ್ರಿ.
ಏನಾರು ಹೋಲ್ ಸಾಕ, ಸಾಕ್ ಬಿಡ್ರಿ, ಏನಾರು ಹೋಲ್. ಏ ಬಿಡ್ರಿ, ಏ
ಏ ಲೂಸ್ ಕಟ್ರಿ, ಸ್ವಲ್ಪ ಸ್ವಲ್ಪ ಲೂಸ್ ಕಟ್ರಿ ಅಷ್ಟೇ.
ಅಣ್ಣ, ನಾನು ಮಾರ ಕಾಣಲ್ ಕಡ್ಲಿ ಹಿಡ್ದು ಬಿಡ್ತೀವ.
ಸಾಕ್ ಬಿಡ್ರಿ, ವಿಡಿಯೋ ಮಾಡೋದು ಮತ್ತೆ.